ಒಂದು ಟೈಮ್ನಲ್ಲಿ ಸ್ಯಾಂಡಲ್ವುಡ್ ಶೇಕ್ ಮಾಡಿದ್ದ ಮೀಟು ಘಾಟು ಚಿತ್ರರಂಗದಲ್ಲಿ ಮತ್ತೆ ಜೋರಾಗ್ಬಿಟ್ಟಿದೆ. ಕೇರಳದಲ್ಲಿ ಸಂಚಲನ ನಂತರ ಇಂದು ಫಿಲ್ಮ್ ಚೇಂಬರ್ನಲ್ಲಿ ಬಿಸಿ ಬಿಸಿಯಾಗಿ ಮೀಟು ಮ್ಯಾಟ್ರು ಚರ್ಚೆಯಾಗಿದೆ. ಚರ್ಚೆ ಆಗಿದ್ರೆ ಓಕೆ, ಚರ್ಚೆ ವೇಳೆ ಸ್ವಲ್ಪ ಗಲಾಟೆ ಕೂಡ ಆಯಿತು. ಕೇರಳ ಮಾದರಿ ಹೇಮಾ ಕಮಿಟಿ ರಚನೆಗೆ ರಾಜ್ಯದಲ್ಲೂ ಕೂಡ ದೊಡ್ಡ ಕೂಗು ಕೇಳಿಬಂದಿದೆ. ಈ ಹಿನ್ನೆಲೆ ಸರ್ಕಾರಕ್ಕೆ ಮನವಿಯೂ ಸಲ್ಲಿಕೆಯಾಗಿದೆ. ಈಗ ಇದೇ ವಿಚಾರವಾಗಿ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ನೇತೃತ್ವದಲ್ಲಿ ಮಹತ್ವದ ಸಭೆ ಫಿಲ್ಮ್ ಚೇಂಬರ್ನಲ್ಲಿ ನಡೆಯಿತು. ಈ ಸಭೆಗೆ ನಟಿ tara, ಭಾವನಾ, ಅನಿತಾ ಭಟ್, ಸಂಜನಾ, ನೀತು, ಕವಿತಾ ಲಂಕೇಶ್ ಭಾಗಿಯಾಗಿ ಒಂದಷ್ಟು ವಿಚಾರಗಳನ್ನ ಮಹಿಳಾ ಆಯೋಗದ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿದ್ದಾರೆ. ಇವತ್ತು ನಡೆದ ಸಭೆಯಲ್ಲಿ ಕಮಿಟಿ ಬೇಕಾ ಬೇಡವಾ ಅನ್ನೋದನ್ನ ನೇರವಾಗಿ ಚರ್ಚೆಯಾಗಿದ್ದು, ಫಿಲ್ಮ್ ಚೇಂಬರ್ ಸೇರಿದಂತೆ ಕೆಲವು ನಿರ್ಮಾಪಕರು, ನಟಿಯರು ಕಮಿಟಿಯನ್ನ ವಿರೋಧಿಸಿದ್ರೆ ಫೈರ್ ಸದಸ್ಯರು ಕಮಿಟಿ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಇದೇ ವಿಚಾರವಾಗಿ ಸಭೆಯಲ್ಲಿ ಮಾತಿನ ಚಕಮಕಿಯೂ ನಡೆದಿದ್ದು, ನಟಿ tara ಸಭೆಯ ಮಧ್ಯದಲ್ಲಿ ಹೊರನಡೆದ್ರೆ ನಿರ್ಮಾಪಕ rockline venkatesh ಮಧ್ಯಪ್ರವೇಶಿಸಿ ಜಗಳಕ್ಕೆ ಫುಲ್ ಸ್ಟಾಪ್ ಇಟ್ಟರು. ಒಂದು ಒಮ್ಮತದ ನಿರ್ಧಾರಕ್ಕೆ ಎಲ್ಲರನ್ನ ಒಪ್ಪಿಸಿದ್ದಾರೆ. ಇಂದಿನ ಸಭೆಯಲ್ಲಿ ಮೀಟು ಕಮಿಟಿಗೆ ಬದಲಾಗಿ ಪಾಶ್ ಕಮಿಟಿ ರಚನೆಗೆ ಎಲ್ಲರೂ ಓಕೆ ಅಂದಿದ್ದಾರೆ. ಭಾರತ ಸರ್ಕಾರದ ಆಜ್ಞೆ ಇರೋ ಕಾರಣ ಚಿತ್ರರಂಗದಲ್ಲೂ ಪಾಶ್ ಜಾರಿಗೊಳಿಸುವಂತೆ ಮಹಿಳಾ ಆಯೋಗದ ಅಧ್ಯಕ್ಷರಿಗೂ ವಾಣಿಜ್ಯ ಮಂಡಳಿಗೂ ಸೂಚನೆಯನ್ನು ನೀಡಿದ್ದಾರೆ. ಅಲ್ಲದೆ 15 ದಿನಗಳಲ್ಲಿ ಪಾಶ್ ಜಾರಿಗೊಳಿಸುವಂತೆ ಡೆಡ್ಲೈನ್ ಕೊಟ್ಟಿದ್ದಾರೆ. ಜೊತೆಗೆ 17 ಅಂಶಗಳ ಪತ್ರವನ್ನ ವಾಣಿಜ್ಯ ಮಂಡಳಿಗೆ ಬರೆದು ಅದಕ್ಕೂ ಉತ್ತರಿಸುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಆದರೆ ಕೇರಳ ಮಾದರಿ ಕಮಿಟಿ ಹೋರಾಟಕ್ಕೆ ಸದ್ಯಕ್ಕೆ ಬ್ರೇಕ್ ಹಾಕಿದ್ದಾರೆ. ಸಭೆಯಲ್ಲಿ ನಿವೃತ್ತ ನ್ಯಾಯಮೂರ್ತಿ ಕಮಿಟಿ ರಚನೆಯ ಕುರಿತು ತೀವ್ರ ವಿರೋಧ ವ್ಯಕ್ತವಾಗಿದೆ. ಈ ಹಿನ್ನೆಲೆ ಸದ್ಯಕ್ಕೆ ನಿವೃತ್ತ ಜಸ್ಟಿಸ್ ಕಮಿಟಿಯ ರಚನೆಯ ಯೋಜನೆ ತಟಸ್ಥವಾಗಿದೆ. ಇದರ ಬದಲು ಪಾಶ್ ಕಮಿಟಿ ರಚನೆಯ ಕುರಿತು ಕೂಗು ಕೇಳಿಬಂದಿದೆ. ಯಾವುದೇ ಪರಿಪೂರ್ಣ ತೀರ್ಮಾನಕ್ಕೆ ಬರಲಾಗಿಲ್ಲ. ಹೀಗಾಗಿ ಸಭೆಯಲ್ಲಿ ಭಾಗಿಯಾದ ನಟಿಯರು ಅಸಮಾಧಾನಗೊಂಡರು. ಒಟ್ನಲ್ಲಿ ನಾಗಲಕ್ಷ್ಮಿ ಚೌಧರಿಯವರ ಉಪಸ್ಥಿತಿಯಲ್ಲಿ ನಡೆದ ಸಭೆಯಲ್ಲಿ ಕಮಿಟಿ ರಚನೆಗೆ ಫಿಲ್ಮ್ ಚೇಂಬರ್ನಿಂದ ವಿರೋಧದ ಅಲೆ ಜೋರಾಗಿತ್ತು. ಫಿಲ್ಮ್ ಚೇಂಬರ್ ವಿವಿಧ 24 ಅಂಗಸಂಸ್ಥೆಗಳ ಜೊತೆಗೆ ಒಳ ಮಾತುಕತೆ ಮೂಲಕ ಮೊದಲು ಮಾತನಾಡಿ ಬಳಿಕ ಸರ್ಕಾರಕ್ಕೆ ಕಮಿಟಿ ರಚನೆಗೆ ಒಪ್ಪಿಗೆ ಕೊಡಬೇಕೋ ಬೇಡವೋ ಅನ್ನೋದನ್ನ ತಿಳಿಸುವ ಉದ್ದೇಶವನ್ನ ಈ ಸಭೆ ಕೊನೆಯದಾಗಿ ತೀರ್ಮಾನಿಸಿದೆ. ಅಲ್ಲಿವರೆಗೆ ಕಮಿಟಿ ರಚನೆಗೆ ಫಿಲ್ಮ್ ಚೇಂಬರ್ನಿಂದ ಅನುಮತಿ ಸಿಕ್ಕಿಲ್ಲ.